ವಕ್ಫ್ ಆಸ್ತಿ ಹೆಸರಿನಲ್ಲೇ ರೈತರನ್ನ, ಮಠಗಳನ್ನ ಮತ್ತು ಸಾರ್ವಜನಿಕ ಸಂಘ ಸಂಸ್ಥೆಗಳನ್ನ ಹದಗೆಡಿಸ್ತಕ್ಕಂಥ ವ್ಯವಸ್ಥೆ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಒಂದು ವಕ್ಫ್ ಬೋರ್ಡ್ ಅಥವಾ ವಕ್ಫ್ ಮಂಡಳಿ ಅಥವಾ ವಕ್ಫ್ ಇಲಾಖೆ ಆ ಎಲ್ಲ ಆಸ್ತಿಗಳನ್ನ ವಶಪಡಿಸ್ಕೊಳ್ಬೇಕಂತ ಒಂದು ಆದೇಶ ಪಾಸ್ ಮಾಡಿದ್ರಿಂದ ಅದನ್ನ ನೆಪ ಇಟ್ಕೊಂಡು ಇವರು ಅಧಿಕಾರಿಗಳು ಮತ್ತೆ ನೋಟಿಸ್ ಕಳಿಸ್ತಕ್ಕಂಥ ಚಾಲನೆಗೆ ಕೈಕೊಟ್ಟಿದ್ದಾರೆ. ಅದೇ ಯಡಿಯೂರಪ್ಪನವರು, ಅದೇ ಬೊಮ್ಮಾಯಿಯವರು ಮಾಡಿದ್ದು ಕೂಡ ಅದೇ ಕೆಲಸ. ಅದ್ರ ಮುಂದುವರೆದ ಯಾವಾಗ ನೀವು ಉಳುವವನಿಗೆ ಭೂಮಿ ಕಾನೂನು ಜಾರಿಗೆ ತಂದ್ರಿ, ಯಾವಾಗ ಉಳುವವರಿಗೆ ಭೂಮಿ ಮಾಲೀಕತ್ವ ನೀವು ಕೊಟ್ರಿ, ಆಗಲೇ ದಾಖಲೆಯನ್ನು ತೆಗೆದು ಹಾಕಿದ್ರ ಈಗಿನ ಸಂದರ್ಭ ಖಂಡಿತ ಬರ್ತಿರ್ಲಿಲ್ಲ. ಅಲ್ಲಿ ವಕ್ಫ್ ಆಸ್ತಿ ಸಂಬಂಧಪಟ್ಟಾಗೆ ನೀವು ಮೂರು ಮಂತ್ರಿಗಳು, ಸನ್ಮಾನ್ಯ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಮತ್ತು ಸಿದ್ದರಾಮಯ್ಯ ಅವರು ಮೂರು ಸೇರ್ಕೊಂಡು ನೀವು ಫಸ್ಟ್ ಕೊಡ್ಬೇಕಾದ ವ್ಯಾಲ್ಯೂ ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ ಮತ್ತು ಆ ಕಾನೂನು ಬದ್ಧತೆಗೆ ಮತ್ತು ಆಡಳಿತ. ಸನ್ಮಾನ್ಯರೇ, ನಮ್ಮದು ಪ್ರಜಾಪ್ರಭುತ್ವ ಮಾದರಿ ಸರ್ಕಾರ. ಪ್ರಜಾಪ್ರಭುತ್ವ ಮಾದರಿ ಸರ್ಕಾರದೊಳಗ ಆಡಳಿತ ಪಕ್ಷಕ್ಕೆ ಇರೋ ಜವಾಬ್ದಾರಿ ವಿರೋಧ ಪಕ್ಷ ಕೂಡ ಇರ್ತಕ್ಕಂಥದ್ದು ಕಾನೂನುಬದ್ಧ, ಇದು ಎಲ್ರಿಗೂ ಗೊತ್ತಿದೆ. ಇಡೀ ಜನಸಾಮಾನ್ಯರನ್ನ ಮನಸ್ಸುಗಳನ್ನ ಚಂಚಲಗೊಳಿಸೋದಾಗಲಿ, ಅವ್ರ ಮನಸ್ಸುಗಳನ್ನ ಒಡೆಯೋದಾಗಲಿ, ಅಥವಾ ಪರಸ್ಪರ ವಿರುದ್ಧ ಎತ್ತಿ ಕಟ್ತಕ್ಕಂಥ ಸನ್ನಿವೇಶನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಯಾವುದು ವಕ್ಫ್ ಆಸ್ತಿ ಬಗ್ಗೆ ವಾತಾವರಣ ಯಾವ ಕಡೆಗೆ ಹೋಗ್ತಾ ಇದೆ, ಆಳುವ ಪಕ್ಷಗಳ ನಿಲುವು ಒಂದು ಕಡೆಗೆ, ಅದ್ರ ಜೊತೆಗೆ ವಿರೋಧ ಪಕ್ಷದ ಮತ್ತು ನಿಲುವು ಮತ್ತೊಂದು ಕಡೆಗೆ. ನಮ್ಮ ಕಡೆ ಒಂದು ಮಾತೈತಿ, ಎತ್ತು ಎರಿಗಾದ್ರೆ ಕೆತ್ತು ಕೆರಿಗೆ ಅಂದಂಗ. ಇವರು ಪರಸ್ಪರ ವಿರುದ್ಧ ದಿಕ್ಕಿನತ್ತ ಏನಾದ್ರೂ ಇವ್ರು ಚಲಿಸಿದ್ರ, ಅಭಿಪ್ರಾಯ ಮಂಡನೆ ಮಾಡಿದ್ರ, ಸಾರ್ವಜನಿಕ ಹಿತ ಕಳೆದ್ರ ಒಟ್ಟು ಸಿಸ್ಟಮ್ ವೈಫಲ್ಯ ಆಗ್ತದ. ಅದರಿಂದ ಅಪಕೀರ್ತಿ ಎಲ್ರಿಗೂ ತಟ್ಟದ. ಇದನ್ನ ನಾವು ಪ್ರಜೆಗಳು, ಡೆಮಾಕ್ರಸಿ ಪ್ರಕಾರ ಪ್ರಜೆಗಳೇ ಪರಮೋಚ್ಚ ಅಧಿಕಾರ ಇರುವಾಗ ಪ್ರಜೆಗಳೇ ಸಂಪಾದನೆ ಮಾಡೋರು, ಪ್ರಜೆಗಳೇ ಶುಲ್ಕ ಕಟ್ಟೋರು, ಪ್ರಜೆಗಳೇ ಮತದಾನ ಮಾಡೋರು, ಪ್ರಜೆಗಳೇ ಎಲ್ಲವನ್ನ ಜವಾಬ್ದಾರಿ ತಗೋತಕ್ಕಂಥ ಪ್ರಜೆಗಳಿಗೆ ಆಡಳಿತ ಪಕ್ಷದವರು ಮತ್ತು ವಿರೋಧ ಪಕ್ಷದವರು ಕೊಡ್ತಕ್ಕಂಥ ಸಂದೇಶ ಏನು? ಪರಸ್ಪರ ವಿರುದ್ಧ ದಿಗಂತಿನತ್ತ ಚಲಿಸ್ತಕ್ಕಂಥ ಅಭಿಪ್ರಾಯ ಕೊಡೋದ್ರ ಮೂಲಕ ಪ್ರಜೆಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ವಕ್ಫ್ ಆಸ್ತಿ ಬಗ್ಗೆ ನಾವು ಮಾತಾಡೋದಾದ್ರೆ, ಇದನ್ನ ಮೊದಲು ಮೂಲ ಹುಟ್ಟು ಹಾಕಿದವರೇ ಒಂದ ಹಿನ್ನೆಲೆ ನೋಡಿದರೆ 2012ರಲ್ಲಿ ಅನ್ವರ್ ಮಾನ್ಪಾಡಿರತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪರು ಇದ್ದಾಗ ಒಂದು ವರದಿ ಸಿದ್ಧತೆ ಆಗಿತ್ತು. ಅದು ಯಾವುದೋ ಕಾರಣಾಂತರಕ್ಕೆ ಅದು ಜಾರಿಗೂ ಬರಲಿಲ್ಲ, ಚರ್ಚೆನೂ ಆಗಲಿಲ್ಲ. ಅದರ ನಂತರ ಸನ್ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ ಒಂದು ಸಭೆ ಕರೆದು ವಕ್ಫ್ ಆಸ್ತಿ ಬಗ್ಗೆ ನೀವು ಯಾರು ಸುಮ್ಮನೆ ಕೂತ್ಕೋಬಾರ್ದು, ಅದ್ರ ಬಗ್ಗೆ ಜಾಗೃತರಾಗಿ ಅದನ್ನ ಸಂರಕ್ಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೇಕಂತ ಮೆಸೇಜ್ ಕೂಡ ಕಂಡು ಬರ್ತಾ ಇದೆ. ಸೊ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಆ ಹಿಂದಿನ ಪರಂಪರೆ ಮುಂದುವರಿಸಿದ ಪ್ರಯುಕ್ತ ಸರ್ಕಾರದ ಅಧಿಕಾರಿಗಳು ನಿರ್ದೇಶನದಂತೆ ನೋಟಿಸ್ ಸರ್ವ್ ಮಾಡಿದ್ದು ಎರಡನೇ ಹಂತ. ಬಟ್ ಈಗೇನಾಗಿದೆ, ವಕ್ಫ್ ಆಸ್ತಿ ಹೆಸರಿನಲ್ಲೇ ರೈತರನ್ನ, ಮಠಗಳನ್ನ ಮತ್ತು ಸಾರ್ವಜನಿಕ ಸಂಘ ಸಂಸ್ಥೆಗಳನ್ನ ಹದಗೆಡಿಸ್ತಕ್ಕಂಥ ವ್ಯವಸ್ಥೆ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ ಒಂದು. ಆದರೆ ಇನ್ನೊಂದು ಕಡೆಗೆ ಅಲ್ಪಸಂಖ್ಯಾತರ ತುಷ್ಟೀಕರಣ ರಾಜಕಾರಣ ಮಾಡ್ತದಕ್ಕೆ ಇನ್ನೊಂದು ಆರೋಪ. ಸೊ ಇದನ್ನ ನಾವು ಸ್ವಲ್ಪ ಹಿನ್ನೆಲೆ ಹೋದ್ರೆ, ಅದೇ ಯಡಿಯೂರಪ್ಪನವರು, ಅದೇ ಬೊಮ್ಮಾಯಿಯವರು ಮಾಡಿದ್ದು ಕೂಡ ಅದೇ ಕೆಲಸ. ಅದ್ರ ಮುಂದುವರೆದ ಭಾಗ ಮಾಡಿದ ಆಳ್ಪೋಷ ಕೆಲಸ ಮಾಡೋದಾದ್ರೆ ನಿಮ್ಮ ಈ ವೈಪರೀತ್ಯ, ನಿಮ್ಮ ವೈರುಧ್ಯ ಸ್ಪಷ್ಟ ಆಗ್ತದೆ. ನಿಮಗೆ ಅಧಿಕಾರ ಇದ್ದಾಗ ನೀವು ನಿಲುವ ಬೇರೆ, ನೀವು ಅದೇ ಅಧಿಕಾರ ವಂಚಿತರಾಗಿ ವಿರೋಧ ಪಕ್ಷ ಕೂತಾಗ ನೀವು ವಂಚಿತ ಬೇರೆ. ಆದರೆ ನೀವು ಸೊಸೈಟಿಗೆ ಏನು ಮೆಸೇಜ್ ಕೊಡ್ತಾ ಇದ್ದೀರಿ? ಇದು ನಿಮ್ಗೆ ವಿದ್ವತ್ ಅಂತ ತಿಳ್ಕೊಂಡಿದ್ದೀರಾ, ಅಥವಾ ನಿಮ್ಮ ರಾಜಕೀಯ ಕ್ಷುಲ್ಲಕತನ ತಿಳ್ಕೊಂಡಿದ್ದೀರಾ, ಅಥವಾ ಮತಿ ಆಧಾರದ ಮೇಲೆ ಸಾಮಾಜಿಕ ಸಾಮರಸ್ಯವನ್ನು ಕೆಡಿಸಿ ಅಲ್ಲೋಲ ಕಲ್ಲೋಲ ಮಾಡಿ ನೀವು ಕೂಡ ಇಂಡೈರೆಕ್ಟ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅಥವಾ ಇನ್ನೊಂದು ಸಮುದಾಯನ ತುಷ್ಟೀಕರಣ ರಾಜಕೀಯ ಮಾಡಕತ್ತಿರತಕ್ಕಂಥದ್ದು ನೀವು ಪ್ರತಿಯೊಬ್ಬರು ಆತ್ಮ ಪರೀಕ್ಷೆ ಮಾಡ್ಕೊಳ್ತಕ್ಕಂಥ ಸಂದರ್ಭ ಇದೆ. ಯಾಕಂದ್ರೆ ನೀವು rules makers, rules making body, ಶಾಸನಾತ್ಮಕ ಹಂತ ಹಂಗ ಇರೋದ್ರಿಂದ ನೀವು ಶಾಸನ ಮಾಡೋದ್ರ ಮೂಲಕ, ಕಾರ್ಯಾಂಗ ನಿರ್ದೇಶನ ಕೊಡೋದ್ರ ಮೂಲಕ ನಿಮಗೆ ವೋಟ್ ಕೊಟ್ಟಂತ ಮತದಾರರನ್ನ ಒಟ್ಟು ಸಾರ್ವಜನಿಕ ಸೇವೆ ಮಾಡೋದ್ರ ಮೂಲಕ ಸರ್ವಾಂಗ ನಿಟ್ಟಿನಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಸಾಮೂಹಿಕ ಜವಾಬ್ದಾರಿ, ಕಾನೂನು ಜವಾಬ್ದಾರಿ, ಶಾಸನಾತ್ಮಕ ಹೊಣೆಗಾರಿಕೆ ನಿರ್ವಹಿಸಕ್ಕೆ ನಿಮಗೆ ಡೆಮಾಕ್ರಸಿ ಒಳಗ ಅಧಿಕಾರ ಕೊಟ್ಟಿದ್ದು, ಅಧಿಕಾರ ಜೊತೆಗೆ ಗೌರವಧನ ಕೊಡ್ತಾ ಇರೋದು, ಗೌರವ ಜೊತೆಗೆ ನಿಮಗೆ ಬೇಕಾದಕ್ಕಂಥ ಎಲ್ಲ ಸವಲತ್ತುಗಳು ಕೊಡ್ತಕ್ಕಂಥದ್ದು ಪಾರ್ಲಿಮೆಂಟರಿ ಡೆಮಾಕ್ರಸಿ ಗೌರ್ಮೆಂಟ್. ಸೊ ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಸಾರ್ವಜನಿಕ ವಿಷಯಗಳ ಬಗ್ಗೆ ಸಾರ್ವಜನಿಕ ಬಗ್ಗೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ, ಕಾನೂನುಬದ್ಧವಾಗಿ, ಕರ್ತವ್ಯ ಬದ್ಧತೆಯಿಂದ ಮತ್ತು ಸಾಮಾಜಿಕ ಬದ್ಧತೆಯಿಂದ ನಿಮ್ಮ ನಿಲುವು, ನಿಮ್ಮ ವಿಚಾರ, ನಿಮ್ಮ ಅಭಿಪ್ರಾಯ ಮಂಡನೆ ಆಗಬೇಕೇ ವಿನಃ ನೀವು ಕೂಡ ಇಂಡೈರೆಕ್ಟ್ಲಿ ಒಂದು ಸಮುದಾಯವನ್ನ ಸೆಳೀಲಿಕ್ಕೋ, ಒಂದು ಸಮುದಾಯದ ಮತಗಳ ಮೇಲೆ ನೀವು ಪರಿಣಾಮ ಬೀರಕ್ಕೋ ನೀವು ಕೊಟ್ರೆ ನಿಮಗೂ ಅವ್ರಿಗೆ ವ್ಯತ್ಯಾಸ ಏನೂ ಇರೋದಿಲ್ಲ. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಕೊಟ್ಟಂಗಾಗ್ತದ. ಬೇಸಿಕಲಿ ಹಾಗಲಕಾಯಿ ಬೇವಿನಕಾಯಿ ಎರಡು ಕೈನೇ, ಆದ್ರೆ ನಾವು ಯಾವುದನ್ನ ನಂಬಬೇಕು, ಯಾವ್ದು ಬಿಡ್ಬೇಕಂತಕ್ಕಂಥ ಗೊಂದಲ ನಿಮಗೆ ಓಟ್ ಕೊಟ್ಟಂತ ಪ್ರಜೆಗಳು ನಿರ್ಮಾಣ ಮಾಡ್ತೀರಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಗೊತ್ತಾಗ್ತದ. ಇದಕ್ಕೆ ಸಂಬಂಧಪಟ್ಟಾಗ ಒಂದು ಕಾನೂನು ವಿಷಯನೂ ತಿಳ್ಕೊಬೇಕು. ನಾನು ಜನರಲ್ ಮಾತಾಡಕ್ ಹೋಗ್ಬಾರ್ದು. 1974ರಿಂದ 80 ಕೇಂದ್ರ ಸರ್ಕಾರ ಉಳುವವನೇ ಭೂಮಿ ಅಂತಕ್ಕಂಥ ಒಂದು ಕಾನೂನು ತರೋದ್ರ ಮೂಲಕ ಯಾರ್ಯಾರು ಭೂಮಿಯನ್ನು ಸಾಗು ಮಾಡ್ತಾ ಇದ್ದಾರೋ, ಜಮೀನ್ದಾರ್ ಭೂಮಿಯನ್ನ, ಅದು ಜಮೀನ್ದಾರಿ ಪದ್ಧತಿ ಇರ್ಬೋದು, ಭೂ ಮಾಲೀಕ ಪದ್ಧತಿ ಇರ್ಬೋದು, ಅಥವಾ ಗೇಣಿದಾರಿ ಪದ್ಧತಿ ಇರ್ಬೋದು, ಆ ಒಟ್ಟು ಗೇಣಿದಾರಿ ಮಾಡ್ತಕ್ಕಂಥ ಅಥವಾ ಒಕ್ಕಲ್ತನ ಮಾಡ್ತಕ್ಕಂಥ ಉಳುವವರೇ ಭೂಮಿ ಮಾಲೀಕರನ್ನಾಗಿ ಮಾಡುವಂತ ಗೌರವ ಕೇಂದ್ರ ಸರ್ಕಾರ 1978ರಲ್ಲಿ ಉಳುವವನೇ ಭೂಮಿ ಕಾನೂನು ತಂದ ಪ್ರಯುಕ್ತ ದೇಶದಾದ್ಯಂತ ಎಲ್ಲ ಲಕ್ಷಾಂತರ ರೈತರು, ಜಮೀನ್ದಾರ್ ಕೆಲಸ ಮಾಡ್ತಕ್ಕಂಥ ರೈತರು ಜಮೀನು ಮಾಲೀಕರಾದರು, ಅವರವರ ಆಸ್ತಿ ಅವರಿಗೆ ಹೋದು. ಇನ್ನ ಇನಾಮದಾರಿ ಪದ್ಧತಿ ಕಾನೂನು ಭೂ ಸುಧಾರಣೆ ಕಾನೂನು, ಕಂದಾಯ ಕಾನೂನು, ಉಳುವಲ್ಲಿ ಭೂಮಿಯ ಕಾನೂನು ರಚನೆ ಮಾಡಿದವರು ಯಾರಪ್ಪ? ಎಲ್ಲವೂ ಸರ್ಕಾರ, ಅದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಮಾಡಿದ ಕಾಯ್ದೆಗಳನ್ನ ಎಲ್ಲ ರಾಜ್ಯಗಳು ಯಥಾವತ್ತಾಗಿ ಪಾಲನೆ ಮಾಡಿ ಜಾರಿಗೆ ತರ್ತಕ್ಕಂಥ ಕರ್ತವ್ಯ ಪ್ರಜ್ಞೆ ಯಾರಿಗಿರಬೇಕು? ಫೆಡರಲ್ ಗೌರ್ಮೆಂಟ್ ಇರ್ತಕ್ಕಂಥ ಎಲ್ಲ ರಾಜ್ಯ ಸರ್ಕಾರದ ಪ್ರಮುಖ ಕರ್ತವ್ಯ ಆಗಬೇಕು. ಇಂಥ ಸಂದರ್ಭದಲ್ಲಿ ಆ 78 ಏನು ಜಮೀನು ಕೊಟ್ಟಿದ್ರಲ್ಲ, ಆ ಸಂದರ್ಭದಲ್ಲಿ ನಿಮ್ಮ ಸೇವಕ ವರ್ಗ ಕಾರ್ಯಾಂಗ ಆ ಕಾರ್ಯಪಾಲನೆ ಮಾಡುವ ಹೊತ್ತಲ್ಲಿ ಆ ಮೂಲ ದಾಖಲಿರ್ತಕ್ಕಂಥ ಹೆಸರು ನೀವು ಚೇಂಜ್ ಮಾಡಬೇಕಾಗಿತ್ತು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಹೋದಾದ್ರೆ ಆ ಎಲ್ಲ ಪಹಣಿ ಪತ್ರಿಕೆಗೂ ವಕ್ಫ್ ಆಸ್ತಿ ಇವತ್ತಿಗೂ ಎಂಟ್ರಿ ಇದೆ, ಅದಕ್ಕೆ ನಾವು ಅದನ್ನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಎರಡನೇ ತಪ್ಪು. ಯಾವಾಗ ನೀವು ಉಳುವಣಿ ಭೂಮಿ ಕಾನೂನು ಜಾರಿಗೆ ತಂದ್ರಿ, ಯಾವಾಗ ಉಳುವಣಿಗೆ ಭೂಮಿ ಮಾಲೀಕತ್ವ ನೀವು ಕೊಟ್ರಿ, ಆಗ್ಲೇ ದಾಖಲೆಯನ್ನು ತೆಗೆದು ಹಾಕಿದ್ರ ಈಗಿನ ಸಂದರ್ಭ ಖಂಡಿತ ಬರ್ತಿರ್ಲಿಲ್ಲ. ಇದಕ್ಕೆ ಇನ್ನೊಂದು ಬೆಸ್ಟ್, ಜನವರಿ 8, 1998ಕ್ಕೆ ದೇಶದ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ. ಆಂಧ್ರ ಪ್ರದೇಶ್ ವರ್ಸಸ್ ಸೈಯದ್ ಮತ್ತು ಇತರರು ಕೇಸ್ ಇಟ್ಕೊಂಡು ವಕ್ಫ್ ಹೆಸರಿನಲ್ಲಿ ಯಾರಾದರೂ ಆಸ್ತಿ ಒಕ್ಕಲು ಮಾಡ್ತಾ ಇದ್ರೆ, ಉಳುಮೆ ಮಾಡ್ತಾ ಇದ್ರೆ, ಆದಿ ಭೋಗದಾರ ಇದ್ರೆ ಅದಕ್ಕೆ ಖಂಡಿತ ಅವಕಾಶ ಇರಬಾರ್ದು. ವಕ್ಫ್ ಬೋರ್ಡ್ ಅಥವಾ ವಕ್ಫ್ ಮಂಡಳಿ ಅಥವಾ ವಕ್ಫ್ ಇಲಾಖೆ ಆ ಎಲ್ಲ ಆಸ್ತಿಗಳನ್ನ ವಶಪಡಿಸ್ಕೊಳ್ಬೇಕಂತ ಒಂದು ಆದೇಶ ಪಾಸ್ ಮಾಡಿದ್ರಿಂದ ಅದನ್ನ ನೆಪ ಇಟ್ಕೊಂಡು ಇವರು ಅಧಿಕಾರಿಗಳು ಮತ್ತೆ ನೋಟಿಸ್ ಕಳಿಸ್ತಕ್ಕಂಥ ಚಾಲನೆಗೆ ಕೈಕೊಟ್ಟಿದ್ದಾರೆ. ಆದ್ರೆ ಇಲ್ಲೂ ಒಂದು ಪ್ರಶ್ನೆ ಬರ್ತದೆ. ಈ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದವಾಗ 98ರಲ್ಲಿ, ಉಳುವರ್ ಭೂಮಿನ ಕಾನೂನು ಪಾಸ್ ಮಾಡಿದವಾಗ 1978ರಲ್ಲಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರ್. ರಾಷ್ಟ್ರದಾಗ ಕಾನೂನು ಅಧಿಕಾರ ಯಾರಿಗಿದೆ? ಶಾಸನಾತ್ಮಕ ಅಂಗ ಅಥವಾ ಬಾಡಿ, ಅದು ಯಾವುದು? ಚುನಾಯಿತ ಶಾಸಕಾಂಗ. ಅವರು ಮಾಡಿದ ಕಾನೂನನ್ನ ಏನಾದ್ರೂ ತಪ್ಪು ತಡೆಯದ್ರ ಪರಿವೀಕ್ಷಣೆ ಮಾಡಿ ತಿದ್ದುಪಡಿ ಅಧಿಕಾರ ಮಾತ್ರ ಸುಪ್ರೀಂ ಕೋರ್ಟ್ಗಿದೆ. ಆದ್ರೆ ಅದ್ರ ವಿರುದ್ಧ ತೀರ್ಮಾನ ತಗೋತಕ್ಕಂಥ ಅಧಿಕಾರ ಸುಪ್ರೀಂ ಕೋರ್ಟ್ಗೆ ಇಲ್ಲ ಅಂತಕ್ಕಂಥದ್ದು ಕೂಡ ನಾವೆಲ್ಲರೂ ಗಮನಿಸಬೇಕು. ಅಫ್ಕೋರ್ಸ್ ಇಲ್ಲಿ ನ್ಯಾಯಾಂಗದ ತಪ್ಪು, ಅಧಿಕಾರಿಗಳ ತಪ್ಪು ಆಮೇಲೆ ವಿಚಾರ ಮಾಡೋಣ. ಬಟ್ ನಮ್ಮ ಡೆಮಾಕ್ರಸಿ ಗೌರ್ಮೆಂಟ್ ನಲ್ಲಿ ಒಂದ್ಸಲ ಕಾನೂನಾಗಿ ಜಾರಿಗೆ ಬಂದ್ರೆ ಪುನಃ ಅದು ಪಾರ್ಲಿಮೆಂಟ್ ನಲ್ಲಿ ಹೋಗಿ ತಿದ್ದುಪಡಿ ಆಗಬೇಕು, ಇಲ್ಲ ಬದಲಾವಣೆ ಆಗಬೇಕು. ತಿದ್ದುಪಡಿ ಅಥವಾ ಬದಲಾವಣೆ ಆದ್ಮೇಲೆ ಬೇಕಾದ್ರೆ ನೀವು ಕಾನೂನು ಬದಲಾವಣೆ ಮಾಡ್ಲಿಕ್ಕೆ ತೆಗೆದಾಕಲಿ ನಿಮ್ಗೆ ಅಧಿಕಾರದ ವಿನಯ. ಅದ್ರ ಬಿಟ್ಟು ನಿಮಗೆ ಯಾರಿಗೂ ತೆಗೆದಕ್ಕ ಅಧಿಕಾರ ಇಲ್ವೇ ಇಲ್ಲ. ಇದನ್ನು ಬಹಳ ಚಾಚು ತಪ್ಪದೆ ಅಧಿಕಾರಬದ್ಧವಾಗಿ, ಕರ್ತವ್ಯಬದ್ಧವಾಗಿ, ಕಾನೂನುಬದ್ಧವಾಗಿ ಕರ್ತವ್ಯ ನಿರ್ವಹಣೆ ಯಾರು? ಕಾರ್ಯಾಂಗದ ಅಧಿಕಾರಿಗಳು. Government of the chief secretary of the government of Karnataka ಇಟ್ಕೊಂಡು ಗ್ರಾಮೀಣ ಭಾಗದ ತಲಾಟಿವರೆಗೆ ಎಲ್ಲ ಕಂದಾಯ ಅಧಿಕಾರಿಗಳು ಬಹಳ ಜಾಗೃತಿಯಿಂದ ಅದನ್ನ ಅವಾಗ ಮಾಡಿದ್ರ ಈ ಅವಾಂತರ ಆಗ್ತಿರ್ಲತಕ್ಕಂಥದ್ದು ಸ್ಪಷ್ಟವಾದ ಅಭಿಪ್ರಾಯ ಮತ್ತು ಕಾನೂನು ಕೂಡ ಹೇಳ್ತದ. ಸೊ ಈ ನಿಟ್ಟಿನಲ್ಲಿ ವಕ್ಫ್ ಆಸ್ತಿ ಸಂಬಂಧಪಟ್ಟಾಗೆ ನೀವು ಮೂರು ಮಂತ್ರಿಗಳು, ಸನ್ಮಾನ್ಯ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಮತ್ತು ಸಿದ್ದರಾಮಯ್ಯ ಅವರು ಮೂರು ಸೇರ್ಕೊಂಡು ನೀವು ಫಸ್ಟ್ ಕೊಡಬೇಕಾದ ವ್ಯಾಲ್ಯೂ ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ ಮತ್ತು ಆ ಕಾನೂನು ಬದ್ಧತೆಗೆ ಮತ್ತು ಆಡಳಿತ ರಂಗಕ್ಕೆ. ಅವನು ಮೂರು ಗಮನ ಇಟ್ಕೊಂಡು ನಿಮ್ಮ ಮಾತುಕತೆ, ನಿಮ್ಮ ಅಭಿಪ್ರಾಯ, ನಿಮ್ಮ ಕರ್ತವ್ಯ ಇರಬೇಕೇ ವಿನಃ ಯಾರನ್ನೋ ಒಬ್ಬರನ್ನ ತುಷ್ಟೀಕರಣಗೊಳಿಸ್ಲಿಕ್ಕೆ ನೀವು ಆ ಮೂಲ ತತ್ವಕ್ಕ, ಡೆಮೋಕ್ರಟಿಕ್ ಪಾರ್ಟಿ ಗೌರ್ಮೆಂಟ್ಗೆ ಅಥವಾ ಕೇಂದ್ರ ರಚಿತ ಕಾನೂನಿಗೆ ನೀವು ಅವಮಾನ ಮಾಡೋದು ಖಂಡಿತ ತಪ್ಪು ಅಂತಕ್ಕಂಥ ವಿಷಯವನ್ನ ನೀವೆಲ್ಲ ಸ್ಪಷ್ಟತೆ ಪಡಿಸ್ಕೋಬೇಕು.